Bhatkal taluk ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಇದರ ವತಿಯಿಂದ ಅರ್ಬನ್ ಬ್ಯಾಂಕ್ ನಿರ್ದೇಶಕಿ ಬೀನಾ ವೈದ್ಯ ಇವರ ಪ್ರಾಯೋಜಕತ್ವದಲ್ಲಿ ಏಪ್ರಿಲ್ 26 ಮತ್ತು 27ರಂದು ಭಟ್ಕಳದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವ ಅಂತರ್ ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿ ಮೀಡಿಯಾ ಕಪ್ 2025ರ ಆಮಂತ್ರಣ ಪತ್ರಿಕೆಯನ್ನು ಸಚಿವ ಮಂಕಾಳ್ ವೈದ್ಯ ಬಿಡುಗಡೆಗೊಳಿಸಿದರು. ತಮ್ಮ ಗೃಹ ಕಚೇರಿಯಲ್ಲಿ ಭಟ್ಕಳ ಮೀಡಿಯಾ ಕಪ್ ಇದರ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಪತ್ರಕರ್ತರು 2 ದಿನಗಳ ಕಾಲ ಎಲ್ಲ ಜಂಜಾಟಗಳನ್ನು ಮರೆತು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಡುತ್ತಿರುವುದು ಸಂತೋಷಕರ. ದಿನದ 24 ಗಂಟೆಯೂ ಅವರು ಎಚ್ಚರದಿಂದಿದ್ದು ಲೋಕದ ಡೊಂಕನ್ನು ತಿದ್ದುವ ಕಾರ್ಯ ಮಾಡುತ್ತಿರುತ್ತಾರೆ. ರಾಜಕಾರಣಿ, ಅಧಿಕಾರಿ, ಜನಸಾಮಾನ್ಯರು ಯಾರೇ ತಪ್ಪು ಮಾಡಿದರೂ, ಒಳ್ಳೆ ಕೆಲಸ ನಡೆದರೂ ಅದನ್ನು ಚಾಚು ತಪ್ಪದೆ ಜನರಿಗೆ ಮುಟ್ಟಿಸುವ ಕಾರ್ಯದಲ್ಲಿ ನಿರತರಾಗುತ್ತಾರೆ.
ಅಂತರ್ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ರಿ, ಭಾಳ ಸಂತೋಷ. ಭಟ್ಕಳದಲ್ಲಿ ಪ್ರಪ್ರಥಮ ಬಾರಿಗೆ ಮಾಡ್ತಾಯಿದ್ದೀರಿ. ನಮ್ಮದು ಅಥವಾ ಈ ಭಟ್ಕಳ ತಾಲೂಕಿನ ಎಲ್ಲರ ಸಹಕಾರ ನಿಮ್ಮ ಮೇಲೆ ಇರ್ತದೆ. ಯಾಕೆಂದರೆ ನೀವು ಬೆಳಿಗ್ಗೆ ನಮಗೆ ಎದ್ದ ತಕ್ಷಣ ಪತ್ರಕರ್ತರದ್ದೇ ನೆನಪಾಗೋದು. ಯಾಕೆಂದರೆ ನೀವು ಎಲ್ಲಿ ಏನಾಗಿದೆ, ಸರಿನೂ ಇರ್ಬೋದು, ತಪ್ಪು ಇರ್ಬೋದು, ಎಲ್ಲನೂ ಅಂದರೆ ನಾವು ತಪ್ಪು ಮಾಡಿದ್ರೂ ಬಂತು, ಎಲ್ಲನೂ ನೀವು ಪ್ರತಿಯೊಬ್ಬ ಮನುಷ್ಯನಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀರಿ. ಅದು ಆ ಜಂಜಾಟದ ಮಧ್ಯದಲ್ಲಿ ಇಂಥ ಒಂದು 2 ದಿನಗಳ ಕಾಲ ಒಂದು ಕ್ರಿಕೆಟ್ ಕ್ರೀಡಾ ಪಂದ್ಯಾವಳಿಯನ್ನು ಆಚರಿಸ್ತಾ ಇರೋದು ಭಾಳ ಸಂತೋಷ ಆಗಿದೆ. ಇದು ಯಶಸ್ಸಾಗಲಿ. ನಮ್ಮೆಲ್ಲ ಈ ಜಿಲ್ಲೆಯ ಜನರು ಮತ್ತು ವಿಶೇಷವಾಗಿ ತಾಲೂಕಿನ ಎಲ್ಲ ಜನರ ಸಹಕಾರ ಇರಲಿ ಅಂತೇಳಿ ಹೇಳ್ತಾ, ನಮ್ಮ ತುಂಬ ಏನು ಭಾಳ ಸಂತೋಷದಿಂದ ನಿಮ್ಮ ಜೊತೆ ನಾನು ಸಹಕರಿಸ್ತೀನಿ ಅಂತೇಳಿ ಹೇಳ್ತೀನಿ.
ಸದಾ ತಮ್ಮ ಕರ್ತವ್ಯದಲ್ಲಿ ಕಾರ್ಯನಿರತರಾಗಿರುವ ಪತ್ರಕರ್ತರು ಒಂದೆರಡು ದಿನ ಬಿಡುವು ಮಾಡಿಕೊಂಡು ಉಭಯ ಜಿಲ್ಲೆಯ ಪತ್ರಕರ್ತರೊಂದಿಗೆ ಸೇರಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ನಿಜಕ್ಕೂ ಉತ್ತಮ ಬೆಳವಣಿಗೆ. ಕ್ರಿಕೆಟ್ ಪಂದ್ಯಾವಳಿಗೆ ತಮ್ಮಿಂದಾಗುವ ಎಲ್ಲ ಸಹಾಯವನ್ನು ನಾವು ಮಾಡುತ್ತೇವೆ. ಅಲ್ಲದೆ ಸಾರ್ವಜನಿಕರು ಕೂಡ ತಮಗೆ ಸಹಾಯ ಮಾಡಲಿ ಎಂದು ವಿನಂತಿಸುತ್ತೇನೆ. ತನ್ನ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಭಟ್ಕಳ ಮೀಡಿಯಾ ಕಪ್ ಯಶಸ್ವಿಯಾಗಲಿ ಎಂದು ಅವರು ಹಾರೈಸಿದರು. ಕಾರ್ಯಕ್ರಮವನ್ನು ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ವಹಿಸಲಿದ್ದಾರೆ. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಎಸ್ಪಿ ಎಂ ನಾರಾಯಣ್, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಅಹಮದ್ ಮುಲ್ಲಾ, ಜಿಲ್ಲಾ ಪಂಚಾಯಿತಿ ಇಒ ಈಶ್ವರ್ ಕುಮಾರ್ ಕಾಂದು, ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕ ಬಿ ಶಿವಕುಮಾರ್, ಎಸಿ ಕಾವ್ಯರಾಣಿ ಹಾಗೂ ಜಿಲ್ಲಾ ಪತ್ರಕರ್ತ ಸಂಘದ ಅಧ್ಯಕ್ಷ ಹಾಗೂ ಸದಸ್ಯರು ಉಪಸ್ಥಿತರಿರಲಿದ್ದಾರೆ. ಈ ವೇಳೆ ಹಿರಿಯ ಪತ್ರಕರ್ತರಾದ ರಾಧಾಕೃಷ್ಣ ಭಟ್, ವಿಷ್ಣು ದೇವಾಡಿಗ, ಮೋಹನ್ ನಾಯ್ಕ್, ರಾಮಚಂದ್ರ ಕಿಣಿ, ಶೈಲೇಶ್ ವೈದ್ಯ, ಪ್ರಸನ್ನ ಭಟ್, ಮಂಜುನಾಥ್ ನಾಯ್ಕ್, ಉದಯ್ ನಾಯ್ಕ್, ಅರ್ಜುನ್ ಮಲ್ಯ, ಭಾಸ್ಕರ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.